ಸಾಮಾನ್ಯವಾಗಿ ಗೃಹಿಣಿಯರಿಗೆ ತಲೆಬಿಸಿ ಆಗೋದು ಇವತ್ತೇನು ತಿಂಡಿ, ನಾಳೆ ಏನು ತಿಂಡಿ, ನಾಡಿದ್ದೇನು ತಿಂಡಿ ಮಾಡೋದು ಅಂತ. ಇನ್ನು ಮುಂದೆ ತಲೆಬಿಸಿ ಮಾಡಬೇಡಿ. ಭಾನುವಾರದಂದು ಈ ರೀತಿ ಹಿಟ್ಟನ್ನು ರುಬ್ಬಿಡಿ, ವಾರ ಪೂರ್ತಿ ಗಮ್ಮತ್ತಾದ ತಿಂಡಿನ ಮಾಡಿಕೊಂಡು ತಿನ್ನಿ. ಹಾಗಾದ್ರೆ ಬನ್ನಿ, ಈ ಹಿಟ್ಟಿಗೆ ಏನೆಲ್ಲ ಪದಾರ್ಥಗಳು ಹಾಕಿದ್ದೇನೆ, ಈ ಹಿಟ್ಟಿನಿಂದ ಏನೆಲ್ಲ ತಿಂಡಿ ಮಾಡಬಹುದು ಅಂತ ನೋಡೋಣ.
ಹಾಯ್ ಫ್ರೆಂಡ್ಸ್,
ಎಲ್ಲರೂ ಹೇಗಿದ್ದೀರಾ? ಎಲ್ಲರಿಗೂ ನಮಸ್ಕಾರ. KR ಚಾನಲ್ಗೆ ಸ್ವಾಗತ. ನಾನು ನಿಮ್ಮ ರೂಪ. ನಾನಿಲ್ಲಿ ಈ ಹಿಟ್ಟನ್ನು ರುಬ್ಬೋಕ್ಕೆ 2 ಪಾವಿನಷ್ಟು ಅಥವಾ 2 ಲೋಟದಷ್ಟು ಕುಚಲಕ್ಕಿ ತಗೊಂಡಿದ್ದೀನಿ. ಇದನ್ನ ನಮ್ಮ ಕಡೆ ಕೊಚ್ಚಕ್ಕಿ ಅಂತಾನೂ ಕರೀತಾರೆ, ಬಾಯ್ಲ್ಡ್ ರೈಸ್ ಅಂತ ಇಂಗ್ಲೀಷ್ನಲ್ಲಿ ಕರೀತಾರೆ. ಹಾಗೆ 1 ಪಾವಿನಷ್ಟು ರೇಷನ್ ಅಕ್ಕಿ ತಗೊಂಡಿದ್ದೀನಿ, 1 ಪಾವಿನಷ್ಟು ಉದ್ದಿನಬೇಳೆ ತಗೊಂಡಿದ್ದೀನಿ, 1 ಸ್ಪೂನಿನಷ್ಟು ಮೆಂತೆ ತಗೊಂಡಿದ್ದೀನಿ. ಈ ಎಲ್ಲ ಪದಾರ್ಥಗಳನ್ನು ಕ್ಲೀನಾಗಿ 4 ಬಾರಿ ತೊಳಿಬೇಕು. ಹಾಗೆ ಕುಚಲಕ್ಕಿ ಮತ್ತು ಬೆಳ್ತಿಗೆ ಅಕ್ಕಿನ ನಾನಿಲ್ಲಿ ನೆನೆಸಿಟ್ಕೊಂಡಿದ್ದೀನಿ. ಉದ್ದಿನಬೇಳೆ ಮತ್ತು ಮೆಂತೆನ ಬೇರೆ ಪಾತ್ರೆಯಲ್ಲಿ ನೆನೆಸಿಟ್ಕೊಳ್ಬೇಕು. ಇದನ್ನು 6 ಗಂಟೆಗಳ ಕಾಲ ನೆನೆಸಿಡಬೇಕು. 6 ಗಂಟೆಗಳ ನಂತರ ನೀರನ್ನು ತೆಗೆದು ಉದ್ದಿನಬೇಳೆ ಮತ್ತು ಮೆಂತೆನ ಗ್ರೈಂಡರಿಗೆ ಹಾಕಿದ್ದೇನೆ. ಗ್ರೈಂಡರ್ಗೆ ಹಾಕಿದ ನಂತರ ಈ ರೀತಿ ಸ್ವಲ್ಪ ಸ್ವಲ್ಪ ನೀರನ್ನು ಹಾಕ್ಕೊಂಡು ಇದನ್ನು ಗಟ್ಟಿಯಾಗಿ ರುಬ್ಕೊಳ್ಬೇಕು. ನೋಡಿ, ಹಿಟ್ಟು ಈ ರೀತಿ ನೈಸಾಗಿರಬೇಕು, ಗಟ್ಟಿಯಾಗಿರಬೇಕು. ನಂತರ ಅಕ್ಕಿನ ಹಾಕ್ಕೊಂಡು ಅಕ್ಕಿನೂ ನೈಸಾಗಿ ರುಬ್ಕೊಳ್ಬೇಕು. ಅಕ್ಕಿ ರುಬ್ಬುವಾಗಲೂ ಸ್ವಲ್ಪ ಸ್ವಲ್ಪ ನೀರನ್ನು ಹಾಕಿ ಗಟ್ಟಿಯಾಗಿ ರುಬ್ಬಬೇಕು. ಮಾಮೂಲಿ ಇಡ್ಲಿ ಹಿಟ್ಟಿನಕ್ಕಿಂತ ಈ ಹಿಟ್ಟು ಸ್ವಲ್ಪ ಗಟ್ಟಿಯಾಗಿರಬೇಕು. ಕುಚಲಕ್ಕಿ ಹಾಕಿರೋದ್ರಿಂದ ಹಿಟ್ಟು ಗಟ್ಟಿಯಾಗಿರಬೇಕು. ಉದ್ದಿನ ಹಿಟ್ಟು ತೆಗೆದ ಪಾತ್ರೆಗೆ ಅಕ್ಕಿ ಹಿಟ್ಟನ್ನು ತೆಗೆದು ಈ ರೀತಿ 2 ಹಿಟ್ಟನ್ನು ಚೆನ್ನಾಗಿ ಕೈಯಲ್ಲಿ ಮಿಕ್ಸ್ ಮಾಡಬೇಕು. ಇದನ್ನು ಈ ರೀತಿ ಚೆನ್ನಾಗಿ ಮಿಕ್ಸ್ ಮಾಡಿದ ನಂತರ ಈ ಹಿಟ್ಟಲ್ಲಿ ಅರ್ಧ ಭಾಗದ ಹಿಟ್ಟನ್ನು ನಾನು ಬೇರೆ ಪಾತ್ರೆಗೆ ತೆಗೆದಿಟ್ಕೊಂಡಿದ್ದೀನಿ. ಸ್ವಲ್ಪ ಹಿಟ್ಟಿಗೆ ನಾನು ಉಪ್ಪನ್ನು ಹಾಕಿ ರಾತ್ರಿ ಪೂರ್ತಿ ಈ ರೀತಿ ಉದುಗೋಕ್ಕೆ ಬಿಟ್ಟಿದ್ದೀನಿ. ಇಡ್ಲಿ ಮಾಡೋಕ್ಕಿಂತ ಮುಂಚೆ ಇದನ್ನು ಇನ್ನೊಮ್ಮೆ ಈ ರೀತಿ ಚೆನ್ನಾಗಿ ಮಿಕ್ಸ್ ಮಾಡಿ ನಂತರ ನೀವು ಮಾಮೂಲಿ ಇಡ್ಲಿ ಥರನೇ ಸ್ಟ್ಯಾಂಡಲ್ಲಿ ಇಟ್ಟು ಇಡ್ಲಿನ ಮಾಡ್ಕೊಳ್ಬಹುದು. ಮಾಮೂಲಿ ಇಡ್ಲಿಗಿಂತ ಈ ಇಡ್ಲಿ ತುಂಬ ಸಾಫ್ಟಾಗಿ ಬರುತ್ತೆ. ನೋಡ್ತಿದ್ರೇ ನಿಮಗೆ ಗೊತ್ತಾಗಿರಬಹುದು, ಮಲ್ಲಿಗೆ ಇಡ್ಲಿ ಥರನೇ ಈ ಇಡ್ಲಿನೂ ಬರುತ್ತೆ. ಗಾಡಿಯಲ್ಲಿ ಮಾಡುವಂತಹ ಇಡ್ಲಿ ಟೈಪಲ್ಲಿ ನಾವು ಈ ಇಡ್ಲಿನ ಮಾಡ್ಕೊಳ್ಬಹುದು. ಸೋಮವಾರದ ತಿಂಡಿ ರೆಡಿ ಆಯ್ತಲ್ವಾ? ಈಗ ಮಂಗಳವಾರದ ತಿಂಡಿ ಮಾಡೋಣ ಬನ್ನಿ. ನಾನು ರುಬ್ಬಿರುವಂತಹ ಹಿಟ್ಟಲ್ಲಿ ಅರ್ಧ ಭಾಗದಷ್ಟು ಹಿಟ್ಟನ್ನು ಫ್ರಿಜ್ಜಲ್ಲಿ ಇಟ್ಟಿದ್ದೆ. ಆ ಹಿಟ್ಟು ಹಿಂದಿನ ದಿವಸ ರಾತ್ರಿ ತೆಗೆದು ಅದಕ್ಕೆ ಸ್ವಲ್ಪ ಉಪ್ಪನ್ನು ಹಾಕಿ ಚೆನ್ನಾಗಿ ಕಲಸಿ ಇಟ್ಟಿರಬೇಕು. ಅದು ಬೆಳಿಗ್ಗೆಗೆ ಉದುಗು ಬಂದಿರುತ್ತೆ. ಎಲ್ಲ ಹಿಟ್ಟಿಗೂ ಒಂದೇ ಸಾರಿ ಉಪ್ಪು ಹಾಕಿ ಉದುಗು ಬರ್ಸಿದ್ರೆ ಅದು ಮತ್ತೆ ಮತ್ತೆ ಮಾಡುವಾಗ ಹಿಟ್ಟು ಹುಳಿ ಬಂದಿರುತ್ತೆ. ನಾವು ಬೇಕಾದಷ್ಟು ಹಿಟ್ಟಿಗೆ ಮಾತ್ರ ಉಪ್ಪು ಹಾಕಿ ಉದುಗು ಬರ್ಸೋದ್ರಿಂದ ಹಿಟ್ಟು ಹುಳಿ ಬರಲ್ಲ.
ನೋಡಿ, ನಾನು ಮಂಗಳವಾರಕ್ಕೆ ದೋಸೆ ಮಾಡ್ತಿದ್ದೀನಿ. ಈ ರೀತಿ ಪ್ಲೈನ್ ದೋಸೆ ಬೇಕಾದರೂ ಮಾಡಬಹುದು ಅಥವಾ ಸೆಟ್ ದೋಸೆ ಬೇಕಾದರೂ ನೀವು ಮಾಡ್ಕೊಳ್ಬಹುದು. ದೋಸೆನೂ ಅಷ್ಟೇ ತುಂಬ ಗರಿಗರಿಯಾಗಿ ತುಂಬ ಚೆನ್ನಾಗಿ ಬರುತ್ತೆ. ಸೆಟ್ ದೋಸೆ ಅಂತೂ ಸಾಫ್ಟಾಗಿ ತುಂಬ ಚೆನ್ನಾಗಿ ಬರುತ್ತೆ. ದೋಸೆಗೆ ನೀವು ಎಣ್ಣೆ, ತುಪ್ಪ, ಬೆಣ್ಣೆ ಬೇಕಾದರೂ ಹಾಕ್ಕೊಳ್ಬಹುದು, ಹಾಗೆ ಬೇಕಾದರೂ ತಿನ್ನಬಹುದು. ದೋಸೆ ನೋಡಿ ತೂತು ತೂತಾಗಿ ಎಷ್ಟು ಚೆನ್ನಾಗಿ ಬಂದಿದೆ. ಮಂಗಳವಾರದ ತಿಂಡಿ ಆಯ್ತಲ್ಲ, ಈಗ ಬುಧವಾರ ಏನು ತಿಂಡಿ ಮಾಡ್ತೀನಿ ಅಂತ ನೋಡಿ ಬನ್ನಿ. ನಮ್ಮ ಕಡೆ ಈ ತಿಂಡಿನ ಎಣ್ಣೆ ಬೇಳೆ ಅಂತ ಕರಿತೀವಿ. ಈ ತಿಂಡಿನ ದಪ್ಪವಾದ ಬಾಣಲಿಯಲ್ಲಿ ಮಾಡಬೇಕು. ಬಾಣಲಿಗೆ ನಾನಿಲ್ಲಿ 2 ಸ್ಪೂನಿನಷ್ಟು ಎಣ್ಣೆ ಹಾಕಿದ್ದೇನೆ. ನಂತರ ಈ ಎಣ್ಣೆಗೆ 2 ಸೌಂಟಿನಷ್ಟು ಹಿಟ್ಟನ್ನು ಹಾಕಿದ್ದೇನೆ. ಮೇಲಿಂದ ಈರುಳ್ಳಿ, ಕೊತ್ತಂಬರಿ ಸೊಪ್ಪು, ಬೀಟ್ರೂಟ್ ತುರಿ, ಕ್ಯಾರೆಟ್ ತುರಿನ ಹಾಕ್ಕೊಳ್ಬೇಕು. ನಾನಿಲ್ಲಿ ಆರೋಗ್ಯಕ್ಕೆ ಒಳ್ಳೆಯದು ಅಂತ ಬೀಟ್ರೂಟ್ ತುರಿನ ಹಾಕಿದ್ದೇನೆ. ಬೀಟ್ರೂಟ್ ತುರಿ ಇಷ್ಟ ಇಲ್ಲದೆ ಇರುವವರು ಸ್ಕಿಪ್ ಮಾಡಿಕೊಳ್ಬಹುದು. ಸ್ವಲ್ಪ ಕಟ್ ಮಾಡಿರುವಂತಹ ಕೊತ್ತಂಬರಿ ಸೊಪ್ಪು, ಕರಿಬೇವನ್ನು ಸೇರಿಸ್ತಾ ಇದ್ದೀನಿ. ಟೊಮೆಟೊ ಇಷ್ಟಪಡುವವರು ಟೊಮೆಟೊನು ಚಿಕ್ಕದಾಗಿ ಕಟ್ ಮಾಡಿ ಹಾಕ್ಕೊಳ್ಬಹುದು. ಹಾಗೆ ಹಸಿಮೆಣಸು ಇಷ್ಟಪಡುವವರು ಹಸಿಮೆಣಸನ್ನು ಚಿಕ್ಕದಾಗಿ ಕಟ್ ಮಾಡಿ ಹಾಕಬಹುದು. ನಾನಿಲ್ಲಿ ಖಾರದ ಪುಡಿ ಮತ್ತು ಚಟ್ನಿ ಪುಡಿನ ಹಾಕಿದ್ದೇನೆ. ಸ್ಟೌನ ಸಣ್ಣ ಉರಿಯಲ್ಲಿಟ್ಟು ಇದನ್ನು ಎರಡೂ ಕಡೆ ಚೆನ್ನಾಗಿ ಬೇಯಿಸಬೇಕು. ಇದಕ್ಕೂ ಅಷ್ಟೇ ನೀವು ಬೆಣ್ಣೆ, ತುಪ್ಪ, ಎಣ್ಣೆ ಏನು ಬೇಕಾದರೂ ಹಾಕ್ಕೊಳ್ಬಹುದು. ಈ ಎಣ್ಣೆ ಬೇಳೆ ಒಂದು ತಿಂದರೆ ಸಾಕು, ಹೊಟ್ಟೆ ಫುಲ್ಲಾಗುತ್ತೆ. ಆರೋಗ್ಯಕರವಾದ ತಿಂಡಿ ಇದು. ಬುಧವಾರದ ತಿಂಡಿ ಫಿನಿಶ್ ಆಯಿತು. ಈಗ ಗುರುವಾರದಂದು ಮಸಾಲ ದೋಸೆ ಮಾಡಿದ್ರೆ ಹೇಗಿರುತ್ತೆ? ಮನೆಯಲ್ಲಿ ಯಾವಾಗಲೂ ದೋಸೆ ದೋಸೆ ದೋಸೆನಾ ಅಂತ ರಾಗ ಎಳೆಯೋಕ್ಕಿಂತ ಮುಂಚೆನೇ ನಾವು ಮಸಾಲ ದೋಸೆ ಮಾಡಿಕೊಟ್ವಿ ಅಂದ್ಕೊಳ್ಳಿ, ಮನೆಯವರೆಲ್ಲ ತುಂಬ ಇಷ್ಟಪಟ್ಟು ತಿಂತಾರೆ. ಈ ಹಿಟ್ಟಿನಲ್ಲಿ ನಾವು ಮಸಾಲ ದೋಸೆನೂ ಮಾಡ್ಕೊಳ್ಬಹುದು. ಮಸಾಲ ದೋಸೆ ಮಾಮೂಲಿ ದೋಸೆ ಮಾಡೋ ಥರನೇ ಮಾಡ್ಕೊಳ್ಬೇಕು. ಕೆಂಪು ಚಟ್ನಿ ಹಚ್ಚಿ ಪಲ್ಯ ಹಾಕಿ ಚೆನ್ನಾಗಿ ರೋಸ್ಟ್ ಮಾಡಿದ್ರೆ ಮಸಾಲ ದೋಸೆ ರೆಡಿ ಆಗುತ್ತೆ. ಕಲರ್ ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ. ನೀವು ಸಾಫ್ಟಾಗಿ ಮಸಾಲೆ ದೋಸೆನೂ ಮಾಡ್ಕೊಳ್ಬಹುದು ಅಥವಾ ಈ ರೀತಿ ಗರಿಗರಿಯಾಗಿಯೂ ಮಸಾಲೆ ದೋಸೆ ಮಾಡ್ಕೊಳ್ಬಹುದು. ಗುರುವಾರ ತಿಂಡಿ ಆಯಿತು. ಶುಕ್ರವಾರಕ್ಕೆ ಇಷ್ಟು ಹಿಟ್ಟು ಉಳಿದಿದೆ. ಈ ಹಿಟ್ಟಿಗೆ ನಾನು ಈರುಳ್ಳಿ, ಕೊತ್ತಂಬರಿ ಸೊಪ್ಪು, ಹಸಿಮೆಣಸು, ಕರಿಬೇವು ಹಾಕಿದ್ದೇನೆ. ಈ ಹಿಟ್ಟಿನಲ್ಲಿ ನಾನೀಗ ಗುಳಿಯಪ್ಪ ಅಲಿಯಾಸ್ ಪಡ್ಡುನ ಮಾಡ್ತಾ ಇದ್ದೀನಿ. ಈ ಹಿಟ್ಟಿಗೆ ಬೇಕಾದರೆ ನೀವು ಕ್ಯಾರೆಟ್ ತುರಿನೂ ಹಾಕ್ಕೊಳ್ಬಹುದು. ಸ್ಟವ್ನ ಸಣ್ಣ ಉರಿಯಲ್ಲಿ ಇಟ್ಕೊಂಡು ಗುಳಿಯಪ್ಪನ ಎರಡೂ ಕಡೆ ಬೇಯಿಸಿದ್ರೆ ಸಖತ್ತಾಗಿರುವಂತಹ ಸಾಫ್ಟ್ ಸಾಫ್ಟಾದ ಗುಳಿಯಪ್ಪ ರೆಡಿ ಆಗುತ್ತೆ. ನೋಡಿದ್ರಲ್ಲ, ಭಾನುವಾರ ಒಂದು ದಿನ ಹಿಟ್ಟನ್ನು ರುಬ್ಬಿ ಇಟ್ಟರೆ ಸೋಮವಾರದಿಂದ ಶುಕ್ರವಾರದವರೆಗೂ ಆರೋಗ್ಯಕರವಾಗಿರುವಂತಹ ಗಮ್ಮತ್ತಾದ ತಿಂಡಿನ ಮಾಡಬಹುದು.
ತಿಂಡಿ ಏನು ಮಾಡೋದು ಅಂತ ತಲೆಬಿಸಿ ಇಲ್ಲದೆ ಸೂಪರ್ ಆಗಿರುವಂತಹ ತಿಂಡಿಗೆ ಸಾಂಬಾರು ಅಥವಾ ಚಟ್ನಿನ ರೆಡಿ ಮಾಡಿಕೊಂಡ್ರೆ ಸಾಕಾಗುತ್ತೆ. ವಿಡಿಯೋ ನೋಡಿದ ಎಲ್ಲರೂ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಮರೀದೆ ಸಬ್ಸ್ಕ್ರೈಬ್ ಆಗಿ. ಹಾಗೆ ವಿಡಿಯೋ ನೋಡಿದ ಎಲ್ಲರಿಗೂ ಧನ್ಯವಾದಗಳು. ಇನ್ನೊಂದು ಒಳ್ಳೆಯ ವಿಡಿಯೋದೊಂದಿಗೆ ಭೇಟಿಯಾಗ್ತೀನಿ.